ಶ್ರೀ ಲೋಕಮಾನ್ಯ ಟಿಳಕ್ ಗಣೇಶೋತ್ಸವ ಮಹಾಮಂಡಳದ ವತಿಯಿಂದ ಅದರ ಪದಾಧಿಕಾರಿಗಳ ನೇತೃತ್ವದಲ್ಲಿ ಶುಕ್ರವಾರ ಹನ್ನೊಂದನೇ ಜುಲೈರಂದು HESCOM ಕಾರ್ಯನಿರ್ವಾಹಕ ಇಂಜಿನಿಯರ್ Manohar Sutar ಅವರಿಗೆ ಮನವಿ ಸಲ್ಲಿಸಲಾಯಿತು. ಗಣೇಶೋತ್ಸವ ಆಗಮನ ಮತ್ತು ವಿಸರ್ಜನೆ ಮೆರವಣಿಗೆ ಮಾರ್ಗದಲ್ಲಿನ ಕಡಿಮೆ ಎತ್ತರದ ವಿದ್ಯುತ್ ಕಂಬಗಳನ್ನು ಬದಲಾಯಿಸಿ ಹೆಚ್ಚಿನ ಎತ್ತರದ ಕಂಬಗಳನ್ನು ಅಳವಡಿಸಲು ಮನವಿಯಲ್ಲಿ ಒತ್ತಡ ಹಾಕಲಾಯಿತು. ಗಣೇಶ ಮೂರ್ತಿಗಳ ಎತ್ತರ ಹೆಚ್ಚುತ್ತಿರುವುದರಿಂದ ಮೆರವಣಿಗೆಯಲ್ಲಿ ವಿದ್ಯುತ್ ತಂತಿಗಳು ಅಡಚಣೆಯಾಗ್ತಿದೆ. ಕಳೆದ ವರ್ಷ ಮಹಾಮಂಡಳದ ವಿನಂತಿಯಂತೆ ಕೆಲ ಪ್ರದೇಶಗಳಲ್ಲಿ ಹೆಚ್ಚಿನ ಎತ್ತರದ ಕಂಬಗಳನ್ನು ಅಳವಡಿಸಲಾಗಿದೆ. ಆದರೆ ಉಳಿದ ಭಾಗಗಳು ಮತ್ತು ಇತರ ಸ್ಥಳಗಳಲ್ಲಿ ಇನ್ನೂ ಬದಲಾವಣೆ ಆಗಿಲ್ಲ. ಆದ್ದರಿಂದ ಈ ವರ್ಷದ ಗಣೇಶೋತ್ಸವಕ್ಕೂ ಮುನ್ನ ಉಳಿದ ಕಂಬಗಳನ್ನು ಬದಲಾಯಿಸುವಂತೆ ಮಹಾಮಂಡಳದ ಮನವಿ ಮಾಡಿತು.
ಪ್ರತಿ ವರ್ಷಾप्रमाणे बेळगावकर पुन्हा गणेशोत्सव मोठ्या उत्साहानं साजरा करण्यासाठी सज्ज झालेले आहेत आणि प्रतिवर्षाप्रमाणे लोकमान्य टिळक गणेश महामंडळ ते गणेशोत्सवाच्या दरम्यान सर्व भाविकांना, सर्व युवक मंडळांना, गणेश मंडळांना सहकार्य होण्यासाठी यावर्षी सुद्धा आम्ही हेस्कॉमचे अभियंता, कार्यकारी अभियंता सुतार सर यांना महामंडळाच्या वतीने निवेदन दिलं आहे आणि जी काही कामं जी राहिलेली आहेत, विद्युत तारांची कामं असतील, पोल्स असतील आणि त्या कामामध्ये जे काही त्रुटी आहेत त्या दूर करण्यासंदर्भात आम्ही त्यांना निवेदन दिलेलं आहे आणि आम्हाला अपेक्षा आहे की त्यांनी ही कामं लवकरात लवकर पूर्ण करतील आणि बेळगावकरांचा हा उत्सव मोठ्या प्रमाणात साजरा करण्यासाठी सहकार्य करतील. धन्यवाद.
ಈ ಸಂದರ್ಭದಲ್ಲಿ ಲೋಕಮಾನ್ಯ ಟಿಳಕ್ ಗಣೇಶೋತ್ಸವ ಮಹಾಮಂಡಳದ ಅಧ್ಯಕ್ಷ ವಿಜಯ್ ಜಾಧವ್, ಮಾಜಿ ಮಹಾಪೌರ ಮಂಡಳ ನಾಯಕ ಹಾಗೂ ನಗರಸಭೆ ಸದಸ್ಯ ಗಿರೀಶ್ ದೊಂಗಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.